ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಶ್ರೇಷ್ಠ ತಾಂಡವ್ ಹೊರಗಡೆ ಹೋಗ್ತಿದ್ದಾರೆ. ಈ ಕಡೆ ಪೂಜಾ ಮಾಡಿದ್ದೇನು, ಈ ಕಡೆ ಶ್ರೇಷ್ಠ ಅದಕ್ಕೆ ತಿರುಗಿಸಿ ಮಾಡಿದ ಪ್ಲ್ಯಾನ್ ಏನು? ಭಾಗ್ಯಕ್ಕೆ ಕೆಲಸ ಹೊರಟೆ ಹೋಗ್ತಿದ್ಯಾ ಒಂದೇ ದಿನದಲ್ಲಿ? ಆ ಕಡೆ ಕುಸುಮ ಅವರು ಮಾಡ್ತಿರುವುದೇನು? ತಾಂಡವ್ ಅಪ್ಪನ ಕೈಗೆ ಸಿಕ್ಬಿಟ್ನ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಅದಕ್ಕೂ ಮುನ್ನ ತಾಂಡವ್ ಅಪ್ಪನ ಹತ್ರ ಇರ್ತಾನೆ. ಅಪ್ಪನ ಹತ್ರ ಹೋಗಿದ್ದೆ ಲಾಕ್ ಆಗಿದ್ದಾನೆ. Because ಕಬೋರ್ಡಲ್ಲಿ ಆ ಒಂದು ಇನ್ವಿಟೇಷನ್ ವೆಡ್ಡಿಂಗ್ ಕಾರ್ಡ್ನ ತಗೊಳ್ಳೋಕೆ ಹೋಗಿದ್ದ ತಾಂಡವ್ ಅಪ್ಪನ ಕೈಗೆ ಸಿಕ್ಬೀಳ್ತಾನೆ. ಆದರೆ ಅಪ್ಪನ ಪ್ರಶ್ನೆಗೆ ತಾಂಡವಿಂದ ಮತ್ತೊಂದು ಸುಳ್ಳು. ಎಕ್ಸ್ಪೆನ್ಸಿವ್ ರಿಂಗ್ ಕಳವಾಗಿದೆ, ಅದು ಕಬೋರ್ಡಲ್ಲಿ ಸೇರ್ಕೊಂಡಿರ್ಬೋದು ಅಂತ ಬಂದೆ, ಕೀ ಎಲ್ಲಿದೆ ಕೊಡಿಯಪ್ಪ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಧರ್ಮ ಅಂಕಲ್ ಮಾತ್ರ ಕೀ ಯಾವತ್ತು ನನ್ನ ಹತ್ರ ಇರುತ್ತೆ, ಯಾವತ್ತೂ ಕೂಡ ಕುಸುಮ ಹತ್ರನೇ ಇರೋದಲ್ವಾ, ಅವಳು ಬಂದಾಗ ಕೀ ತೊಗೊಂಡು ಹುಡುಕು, ಇಲ್ಲ ಅಂದರೆ ನಾನೇ ಹೇಳ್ತೀನಿ ಹುಡುಕ್ಲಿ ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಅಬ್ಬಬ್ಬ, ಅಮ್ಮ ಏನಾದರೂ ಹುಡುಕಿ ಇನ್ವಿಟೇಷನ್ ಕಾರ್ಡ್ ಸಿಕ್ಕಿದ್ರೆ ನನ್ನ ಕತೆ ಮುಗೀತು, ಖಂಡಿತ ಇನ್ವಿಟೇಷನ್ ಕಾರ್ಡ್ ನೋಡ್ಬಿಡ್ತಾರೆ, ಯಾವುದೇ ಕಾರಣಕ್ಕೂ ಅಮ್ಮ ಕಬೋರ್ಡ್ನ ಓಪನ್ ಮಾಡಬಾರ್ದು ಅಂತ ಆಲೋಚನೆ ಮಾಡ್ತಿರ್ತಾರೆ, ಬೆವರ್ತಿರ್ತಾರೆ. ಏನಾಯಿತು ತಾಂಡವ್, ಯಾಕೆ ಬೆವರ್ತಿದ್ಯಾ, ಏನಾಯಿತು ಅಂತ ಪ್ರಶ್ನೆ ಮಾಡ್ತಿದ್ರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೂ ಯಾಕೆ ಎಲ್ಲಿ ನಿಂತಿದ್ಯಾ, ನಿನ್ನ ಮನೆಗೆ ನೀನು ಹೋಗು, ನಿಮ್ಮ ಅಮ್ಮಂಗೇನಾದರೂ ಗೊತ್ತಾದರೆ ಖಂಡಿತ ಸುಮ್ಮನೆ ಬಿಡುವುದಿಲ್ಲ, ಅವಳು ಆಲ್ರೆಡಿ ತಾಕೀತು ಮಾಡಿದಾಳೆ, ಯಾವುದೇ ಕಾರಣಕ್ಕೂ ನಿನ್ನನ್ನು ಈ ಕಡೆ ಬಿಡಬಾರ್ದು ಅಂತ, ನಿನ್ನ ಮನೆಗೆ ಹೋಗು, ನಿಮ್ಮಮ್ಮ ಬಂದಮೇಲೆ ಹುಡುಕ್ತಾಳೆ ಅಂತ ಹೇಳ್ತಾರೆ. ನಂತರ ತಾಂಡವ್ ಇನ್ನೇನು ಮಾಡೋದು ಅಂತ ಅಂದ್ಕೊಂಡು ಹೋಗ್ತಾನೆ, ಫುಲ್ ಟೆನ್ಷನಲ್ಲಿದ್ದಾನೆ. ಅದಕ್ಕೆ ಸರಿಯಾಗಿ ಈ ಕಡೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಅದಕ್ಕೂ ಮುನ್ನ ಈ ಕಡೆ ಬಾಗಲ್ನ ಹುಚ್ಚಿ ಕಾಲ್ ಮಾಡೋಣ, ಕ್ಲೋಸ್ ಮಾಡಿ ಅಂತ ಅಂದ್ಕೊಂಡು ಬಾಗಿಲನ್ನೇನೋ ಕ್ಲೋಸ್ ಮಾಡೋಕ್ಕೆ ಹೋಗ್ತಾಳೆ. ಬಟ್ ಕ್ಲೋಸ್ ಆಗಲ್ಲ, ಬಟ್ ಕ್ಲೋಸ್ ಆಗಿದೆ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಜೊತೆ ಕಾಲಲ್ಲಿ ಮಾತಾಡ್ತಿದ್ದಾರೆ. ಈ ಕಡೆ ತಾಂಡವ್, ನೀನು ನಾನು ಹೊರಗಡೆ ಹೋಗೋಣವಾ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ನಾನಿಲ್ಲಿ ಟೆನ್ಷನಲ್ಲಿ ಕೂತಿದ್ದೀನಿ, ಇನ್ವಿಟೇಷನ್ ಕಾರ್ಡ್ ಅಮ್ಮನ ಕಬೋರ್ಡಲ್ಲಿ ಸೇರ್ಕೊಂಡಿದೆ, ಮುಗೀತು ನನ್ನ ಕತೆ, ತೆಗಿಲಿಲ್ಲ ಅಂದರೆ ಅಂದಾಗ ಅದಕ್ಕೆ ಹೇಳ್ತಿರೋದು ಸ್ವಲ್ಪ ರಿಲ್ಯಾಕ್ಸ್ ಬೇಕಾಗತ್ತಾ, ಸುಮ್ಮನೆ ಮನೇಲೇ ಇದ್ದರೆ ಸುಮ್ಮನೆ ಟೆನ್ಷನ್ ಆಗ್ತಿರತ್ತೆ, ಅದಕ್ಕೋಸ್ಕರನೇ ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕರೀತಿರೋದು ಬಾ ಅಂತ ಹೇಳ್ತಿದ್ದಾಳೆ. ಎಲ್ಲಿಗೆ ಏನು ಅಂತ ಹೇಳಿದ್ರೆ ಬರುವುದು ಅಂದಾಗ ಸರ್ಪ್ರೈಸ್ ಹೇಗಾಗುತ್ತೆ, ಎಲ್ಲಿಗೆ ಏನು ಅಂತ ಹೇಳಿದ್ರೆ ನನಗೂ ಕೂಡ ಈ ಪೂಜಾ ಸುಂದರಿಯಿಂದ ತಪ್ಪಿಸ್ಕೊಂಡು ಬರೋದು ಎಷ್ಟು ಕಷ್ಟ ಗೊತ್ತಾ, ಇಲ್ಲಾಂದರೆ ನನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ, ಅವರಿಂದ ನಾನು ಕೂಡ ತಪ್ಪಿಸ್ಕೊಂಡು ಬರಬೇಕು ಅಂತ ಹೇಳ್ತಿದ್ರೆ, ಇಲ್ಲ ಇಲ್ಲ, ನೀನು ಎಲ್ಲೇ ಹೋದರೂ ನಾವು ಏನೇ ಆದರೂ ಅದು ಅವಾಂತರನೇ ಆಗುತ್ತೆ, ಇಲ್ಲ ನಾನು ಎಲ್ಲೂ ಕೂಡ ಬರಲ್ಲ, ಮತ್ತೆ ಹೋಗೋದು ಇನ್ನೇನು ಅವಾಂತರ ಆಗೋದು ಅಂತ ಹೇಳ್ತಿದ್ರೆ, ಈ ಬಾರಿಗೆ ಏನೂ ಆಗಲ್ಲ ತಾಂಡವ್, ನಾವು ರಿಲ್ಯಾಕ್ಸೇಷನ್ಗೋಸ್ಕರ ಸೂಪರ್ವಾಗಿದೆ, ಪ್ಲೀಸು ಪ್ಲೀಸ್ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ತಾಂಡವ್ ಕೂಡ ಇನ್ನೇನು ಮಾಡೋದು, ಶ್ರೇಷ್ಠ ಮಾತಿಗೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಹಾಗಾಗಿ ಹ್ಞೂ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಂದ್ರಿ ಎಲ್ಲವನ್ನ ಕೂಡ ಕೇಳಿಸ್ಕೊಂಡ್ಬಿಡ್ತಾರೆ. ಹೋ, ಚಿನ್ಮಿನಿ ಇಷ್ಟೆಲ್ಲ ಮಾಡ್ತಾ ಇದ್ಯಾ, ಹೇಗೆ ಕೋಗಿಲೆ ಮೇಘ ಸಂದೇಶನ ತಗೊಂಡೋಗಿ ಕೊಡುತ್ತೋ ಹಾಗೆ ಪೂಜಾಗೆ ಎಲ್ಲ ವಿಷಯನ ಹೋಗಿ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೆ. ಸುಂದ್ರಿ ಹೋಗಿ ಪೂಜಾಗೆ ಎಲ್ಲ ವಿಷಯನೂ ಹೇಳ್ತಾರೆ. ಅವತ್ತು ನಮಗೆ ನಾವು ಆ ಕೆಲಸ ಮಾಡಿರೋದ್ರಿಂದ ಹೆದರ್ಕೊಂಡಿದ್ದಾಳೆ, ಹಾಗಾಗಿ ನಮಗೆ ಗೊತ್ತಾಗಬಾರ್ದು ಅನ್ನೋ ರೀತಿ ಕಾಲ್ ಮಾಡಿ ನಮಗೆ ಗೊತ್ತಿಲ್ಲದೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂದಾಗ ನೀನೀಗ ಹೇಳಿದ್ಯಲ್ವ, ಯಾವುದೇ ಕಾರಣಕ್ಕೂ ಅವಳು ನಮ್ಮ ಭಾವನ ಜೊತೆ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿಬಿಟ್ಟಿದ್ದ. ಈ ಕಡೆ ಶ್ರೇಷ್ಠ ರೂಮ್ ಬಾಗಿಲು ಮುಂದೆ ಕುತ್ಕೊಂಡ್ಬಿಡ್ತಾಳೆ. ಹೇಗೆ ಹೋಗ್ತಾಳೆ ಈಗ ನಾನು ಕೂಡ ನೋಡ್ತೀನಿ ಅಂತ. ನಂತರ ಈ ಕಡೆ ಶ್ರೇಷ್ಠ ಹೋಗೋಣ ಅಂತ ಹೊರಗಡೆ ಬಂದರೆ ಓಪನ್ ಮಾಡ್ತಾಳೆ ಡೋರ್ನ, ಯಾರೂ ಇಲ್ವಾ ಅಂತ ಹುಡುಕಿದ್ರೆ ಕೆಳಗಡೆನೆ ಕುತ್ಕೊಂಡಿದ್ದಾಳೆ ಪೂಜಾ, ಎದುರುಗಡೆ ಸುಂದ್ರಿ ನಿಂತ್ಕೊಂಡಿದ್ದಾರೆ. ಎಲ್ಲಿಗೆ ಹೋಗ್ತಿದ್ಯಾ ಶ್ರೇಷ್ಠ? ಬಾಬನ್ ಜೊತೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ, ಹೊರಗಡೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ರೆ, ಇಲ್ಲಪ್ಪ ನನ್ಗೆ ಎಲ್ಲೂ ಹೋಗ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಹೌದಾ, ಎಲ್ಲೂ ಹೋಗ್ತಿಲ್ವಾ? ಅವತ್ತು ನಿನ್ನ ಕಾರಿನ ಗ್ಲಾಸ್ ಹೊಡೆದಾಕಿದ್ದೀನಿ, ಇವಾಗ ನಿನ್ನ ಬುರುಡೆನೇ ಹೊಡೆದಾಕ್ತೀನಿ ಅಂತ ಶ್ರೇಷ್ಠಗೆ ಹೇಳೋದಕ್ಕೆ ಪೂಜಾ ಈ ಕಡೆ ಶ್ರೇಷ್ಠ ಇಲ್ಲಪ್ಪ ನಾನು ಎಲ್ಲೂ ಹೋಗ್ತಿಲ್ಲ, ಡೋರ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿದೆ ಅಷ್ಟೇ ಅಂತ ಹೇಳಿ ಡೋರ್ ಕರೆಕ್ಟ್ ಆಗಿದೆಯಾ ಅಂತ ನೋಡಿದೆ. ಹಾಗೆ ಡೋರ್ನ ಲಾಕ್ ಮಾಡಿ ಒಳಗಡೆ ಹೋಗ್ತಾರೆ. ನೋಡಿದೆ ಹೇಗೆ ಎದ್ರುಕೊಂಡು ಒಳಗಡೆ ಹೋದ್ಲು, ಅದು ಹೇಗೆ ಹೋಗ್ತಾಳೆ ನಮ್ಮ ಭಾವನ ಜೊತೆ ನಾನು ನೋಡ್ತೀನಿ, ಯಾವುದೇ ಕಾರಣಕ್ಕೂ ಹೋಗೋದಕ್ಕೆ ಮಾತ್ರ ಬಿಡುವುದಿಲ್ಲ, ಇಲ್ಲೇ ಕುತ್ಕೊಂಡಿರ್ತೀನಿ ಅಂತ ಪೂಜಾ ಕುತ್ಕೊಂಡಿದ್ದಾಳೆ. ಈ ಕಡೆ ಈ ರೀತಿ ಎಲ್ಲ ಆಗೋಕೆ ನಾನೇ ಕಾರಣ ತಾನೆ, ಇವಾಗ ನಿನ್ನ ವಿಷಯ ಹೇಳಿದ ನಾನೇ ತಾನೇ, ನನಗೇನು ಇಲ್ವಾ ಅಂದಾಗ ಕಬಾಬ್ ತರಿಸ್ಕೊಡು ಅಂತ ಕೇಳ್ತಾರೆ. ಸರಿ ಆಯಿತು, ಈಗಲೇ ಆರ್ಡರ್ ಮಾಡ್ತೀನಿ ಅಂತ ಪೂಜಾ ಆರ್ಡರ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ, ಏನೇ ಪೂಜಾ ಏನು ಅನ್ಕೊಂಡಿದ್ಯಾ ನಿನ್ನನ್ನು, ನೀನು ಚಾಪೆ ಕೆಳಗಡೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ, ನಾನು ಅಷ್ಟು ದಡ್ಡಿ ಅಂತ ಅನ್ಕೊಂಬಿಟ್ಟಿದ್ಯಾ? ನೋಡ್ತಾ ಇರೋ, ನೀನು ಅಲ್ಲೇ ಕಾಯ್ಕೊಂಡು ಕೂತ್ಕೋ, ನಾನು ಡೋರ್ ಲಾಕ್ ಮಾಡಿದ್ದೀನಿ, ಬೇರೆ ಹಾದಿ ಹುಡ್ಕೊಂಡು ನಾನು ಹೇಗೆ ಹೊರಗಡೆ ಹೋಗ್ತೀನಿ ಅಂತ ಅಂತ ಅಂದ್ಕೊಂಡಿದ್ದೆ. ಸೀರೆನೆಲ್ಲ ತೊಗೊಂಡಿದ್ದೆ ಶ್ರೇಷ್ಠ ಹೊರಗಡೆ ಸೀರೆ ಹಾಕಿ ಸೀರೆಯಿಂದ ಹೇಳ್ತು ಹೋಗೋ ಪಕ್ಕ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ತೊಗೊಂಡು ಬಂದರೆ ಈ ಕಡೆ ಕುಸುಮ ಆಂಟಿ ಅಂತೂ ಜಬರ್ದಸ್ತಾಗಿ ಅಡುಗೆ ಮಾಡ್ತಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಹೆಡ್ ಶೆಫ್ಗೂ ಇವ್ರಿಗೂ ಜಟಾಪಟಿ ಯಾವಾಗಲೂ ನಡೀತಾನೆ ಇರುತ್ತೆ. ಈಗಲೂ ಕೂಡ ಹೆಡ್ ಶೆಫು ಈ ಕಡೆ ಎಲ್ಲಾನು ಕ್ಲೀನ್ ಮಾಡಿದ್ದ ಬಟ್ಟೆ ಕೈಯಲ್ಲೇ ಹೋಗಿ ಪೂರಿ ಹಿಟ್ಟನ್ನು ಕಲ್ಸೋಕೆ ಹೋದಾಗ ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಪೂರಿ ಹಿಟ್ಟನ್ನು ಕಲಿಸ್ತಿದ್ದೀನಿ ಅಂತ ಹೆಡ್ ಶೆಫ್ ಹೇಳೋದಕ್ಕೆ, ಹೆಡ್ ಶೆಫ್ ಆಗಿದೆ ಎಷ್ಟು ಕೂಡ ಗೊತ್ತಾಗೋದಿಲ್ವ, ಇದಕ್ಕೆ ಎಲ್ಲ ಕೂಡ ಹೋಟೆಲ್ ಬಗ್ಗೆ ಈ ರೀತಿ ಮಾತನಾಡೋದು. ಈ ಗಲೀಜು ಬಟ್ಟೆಲಿ ನೆಲ ಒರೆಸು, ಅದೇ ಗಲೀಜು ಬಟ್ಟೆ ಮುಟ್ಟಿರೋ ಕೈಲಿ ಈ ಒಂದು ಪೂರಿ ಹಿಟ್ಟನ್ನು ಕಲಿಸ್ತಿದ್ಯಲ್ಲ, ಆರೋಗ್ಯಕ್ಕೆ ಏನಾಗುತ್ತೆ ಗೊತ್ತಾ ಅಂತ ಹೇಳ್ತಿದ್ರೆ, ನಾನು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಗೊತ್ತಾ, ಇವತ್ತು ಬಂದಿದ್ದು ನಿನ್ನ ಹತ್ರ ನಾನು ಕಲಿಬೇಕಾಗಿಲ್ಲ, ನಾನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರೆ, ನೀನು ಹುಟ್ಟಾಗಿಂದಾನೇ ಇಲ್ಲಿಂದ ಮಾಡ್ತಿರು, ಆದರೆ ಅಡುಗೆಲಿ ನೀಟ್ನೆಸ್ ಇರಬೇಕು, ಕ್ಲೀನ್ ಇಲ್ಲ ಅಂದರೆ ನಾನು ಮಾತಾಡೋಳ, ನೀನು ತಪ್ಪು ಮಾಡಿದೆ ನಾನು ಮಾತಾಡ್ತಿದ್ದೀನಿ, ಈ ರೀತಿ ಮಾಡೋದು ತಪ್ಪು ಅಂತ ಜಗಳ ಬಿದ್ದಿದ್ದಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಬರ್ತಾರೆ, ಏನಪ್ಪ ಇದು ಯಾವಾಗಲೂ ಜಗಳನೇ ಮಾಡ್ಕೋತಿರ್ತೀರಲ್ಲ, ಇವಾಗ ಏನಾಯಿತು ಅಂತ ಹೇಳೋದಕ್ಕೆ, ಹಲೋ ನೋಡಿ ಸರ್, ಈ ಒಂದು ಬಟ್ಟೆ ಗಲೀಜಾಗಿದೆ, ಈ ಬಟ್ಟೆಲಿ ನೆಲ ಕ್ಲೀನ್ ಮಾಡಿಬಿಟ್ಟು ಅದೇ ಬಟ್ಟೆ ಕೈಲಿ ಹೋಗ್ಬಿಟ್ಟು ಪೂರಿ ಹಿಟ್ಟನ್ನು ಕಲಿಸ್ತಿದ್ದಾರೆ. ಬೇಡ, ಇದು ತಪ್ಪು ಅಂತ ಹೇಳ್ತಿದ್ರೆ ನನ್ನ ಮೇಲೆ ಕೂಗಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಅಂತ ಹೇಳ್ತಿದ್ರೆ, ನೋಡಿ ಸರ್ ಹೇಗೆಲ್ಲ ಮಾತಾಡ್ತಾರೆ ಈ ಅಮ್ಮ ಅಂತ ಆ ಹೆಡ್ ಶೆಫ್ ಕೂಡ ಹೇಳೋದಕ್ಕೆ ಅವ್ರು ಮಾತಾಡ್ತಿರೋದ್ರಲ್ಲಿ ಏನು ತಪ್ಪಿದೆ? ಅಡುಗೆಲಿ ನೀಟ್ನೆಸ್ಸು ಕ್ಲೀನ್ನೆಸ್ಸು ಇರಬೇಕಲ್ವಾ? ಅದರಿಂದ ನಮ್ಮ ಕಸ್ಟಮರ್ಸ್ ಆರೋಗ್ಯ ಕೂಡ ಒಳ್ಳೇದಾಗತ್ತಲ್ವಾ? ಅವ್ರು ಹೇಳ್ತಿರೋದು ಸರಿಯಾಗೈತೆ, ಅದೇ ರೀತಿ ಮಾಡಿ ಅಂತ ಹೇಳಿಬಿಟ್ಟು ಹೋಗ್ತಾರೆ. ನಂತರ ಈ ಕಡೆ ಕುಸುಮ ಅವರು ತಾನೇ ಗೆದ್ದಿದ್ದು ಅಂತ ಬೀಗ್ತಿದ್ರೆ ಈ ಕಡೆ ಹೆಡ್ ಶೆಫ್ಗಂತೂ ಯಮ್ಮಂದು ಅತಿ ಆಯಿತು. ನೋಡ್ತಾರು ಯಮ್ಮಂಗೆ ಏನು ಮಾಡ್ತೀನಿ ಅಂತ ಅಂತ ಅನ್ಕೋತಾರೆ. ನಂತರ ಆ ಕಡೆ ಭಾಗ್ಯಗೆ ಕಂಫರ್ಟ್ ಫೀಲ್ ಇಲ್ಲ. ಅಷ್ಟರಲ್ಲಿ ಈ ಕಡೆ ಬ್ರೋಕರ್ ಕಾಲ್ ಮಾಡ್ತಾರೆ. ಬ್ರೋಕರ್ ಕಾಲ್ ಮಾಡ್ತಿದ್ದಾರೆ, ಈ ಕಡೆ ಎಲ್ಲಮ್ಮ ದುಡ್ಡು ಏನು ಅನ್ಕೊಂಬಿಟ್ಟಿದ್ಯಾ, ಕೆಲಸ ಸಿಕ್ಕಿದೆ ತಡ ಎಲ್ಲ ಕೂಡ ಮರ್ತ್ಬಿಟ್ಯಾ ಅಂತಿದ್ರೆ, ಇಲ್ಲ ಸ್ವಲ್ಪ ದಿನ ಟೈಮ್ ಕೊಡಿ, ಎಲ್ಲ ಕೂಡ ಅರೇಂಜ್ ಮಾಡ್ತೀನಿ ಅಂದಾಗ, ಹೌದೌದು ಇಂಥವ್ರನ್ನ ನಾನು ಎಷ್ಟು ಜನ ನೋಡಿಲ್ಲ ಈ ಬಿಸ್ನೆಸ್ಸಲ್ಲಿ, ನನಗೆ ಹೋಟೆಲ್ ಅವರು ತುಂಬ ಚೆನ್ನಾಗಿ ಗೊತ್ತು, ಒಮ್ಮೆ ಹೇಳಿದ್ರೆ ನಿನ್ನ ಕೆಲಸದಿಂದ ತೆಗ್ದಾಕ್ತಿರ್ತಾರೆ ಅಂದಾಗ, ದಯವಿಟ್ಟು ಸರ್ ಆ ರೀತಿ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಜೊತೆಗೆ ನಿಮಗೆ ಹೋಟೆಲ್ ಅವ್ರು ತುಂಬ ಚೆನ್ನಾಗಿ ಗೊತ್ತಲ್ವ ಸರ್, ದಯವಿಟ್ಟು ಈ ಡ್ರೆಸ್ಸು ನನಗೆ ಸೂಟ್ ಆಗ್ತಾ ಇಲ್ಲ, ಕೋಟು ಸೂಟು ಪ್ಯಾಂಟ್ ಎಲ್ಲ ಕೊಟ್ಟಿದ್ದಾರೆ, ನಾನು ಸೀರೆನೇ ಉಟ್ಕೊಂಡು ಕೆಲಸ ಮಾಡ್ತೀನಿ, ದಯವಿಟ್ಟು ಹೇಳ್ತೀರಾ ಅಂತಿದ್ರೆ, ಅಯ್ಯೋ ಅಮ್ಮ ನನಗಲ್ಲಿ ಯಾರೂ ಕೂಡ ಗೊತ್ತಿಲ್ಲ, ನೀನು ಏನಲ್ಲಿ ಮಾಡ್ತಿದ್ಯಾ ಅಂತ ಕೂಡ ಗೊತ್ತಿಲ್ಲ, ನಾನೇನಾದರೂ ಅದನ್ನೆಲ್ಲ ಬಂದು ಹೇಳಿದ್ರೆ ನನ್ನ ಕತೆನ ಮುಗಿಸ್ಬಿಡ್ತಾರೆ ನಿಂದೇ ಜೊತೆ ಸೇರಿಕೊಂಡು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ, ನೋಡಮ್ಮ ಕೆಲವೊಂದು ಹೋಟೆಲ್ಸ್ಗಳಿಗೆ ಡ್ರೆಸ್ ಕೋಡ್ ಇರುತ್ತೆ, ಅದನ್ನು ನೀವು ಹಾಕ್ಕೊಳ್ಳೇಬೇಕಾಗುತ್ತೆ, ಅದ್ರ ಬಗ್ಗೆ ನಾವು ಏನೂ ಕೂಡ ಮಾತನಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಬಂದು ಏನು ಮಾಡ್ತಿದ್ರ ಬಗಾಯ ಅಂತ ಹೇಳಿ ಫೋನನ್ನು ಕಿತ್ಕೊಂಡ್ಬಿಡ್ತಾರೆ. ಏನು ಅನ್ಕೊಂಡಿದ್ರ, ಕಷ್ಟ ಸುಖ ಮಾತಾಡೋಕೆ ಇದು ಮನೆ ಅಂತ ಅನ್ಕೊಂಡಿದ್ರ, ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಗೊತ್ತಿಲ್ವಾ, ಹೋಗ್ಬಿಟ್ಟು ಕಸ್ಟಮರ್ಸ್ನ ಅಟೆಂಡ್ ಮಾಡಿ. ನಿಜವಾಗ್ಲೂ ನೀವು ಹೋಟೆಲ್ ಮ್ಯಾನೇಜ್ಮೆಂಟ್ ಓದಿದ್ರಾ ಏನು ಅಂತ ನಿಜವಾಗ್ಲೂ ನನಗೆ ಅರ್ಥನೇ ಆಗ್ತಿಲ್ಲ, ಅದು ನಿಮ್ಮದೇ ಪ್ರೊಫೈಲ ಅಥವಾ ಇಲ್ವಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್, ಹೋಗಿ ಅಟೆಂಡ್ ಮಾಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ತುಂಬ ಅವಸರದಲ್ಲಿ ಹೋಗಿ ಕಸ್ಟಮರ್ಸ್ ಅಟೆಂಡ್ ಮಾಡ್ತಿದ್ದಾರೆ. ಕಸ್ಟಮರ್ಸ್ ಅಂತೂ ಫುಲ್ ಕೂಗಾಡ್ತಿದ್ದಾರೆ. ಏನ್ರಿ ಅನ್ಕೊಂಡಿದ್ರೆ, ಎಷ್ಟು ಹೊತ್ತಿಂದ ನಿಮ್ಮನ್ನು ವೆಯ್ಟ್ ಮಾಡ್ತಿದ್ದೀವಿ ಗೊತ್ತಾ, ಇಷ್ಟು ತಡ ಮಾಡೋದು, ಕಸ್ಟಮರ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ವಾ ನಿಮಗೆ ಅಂತ ಹೇಳ್ತಿದ್ರೆ, ಸಾರಿ ಸರ್ ಗೊತ್ತಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ, ಇವಾಗ ಹೇಳಿ ಏನು ಬೇಕು ಅಂತ ಹೇಳ್ತಿದ್ರೆ, ಸರಿ ಓಕೆ ಅಂತ ಹೇಳಿ ಅವರು ಆರ್ಡರ್ ಮಾಡ್ತಿದ್ದಾರೆ. ಇಂಗ್ಲೀಷಲ್ಲಿ ಹೇಳ್ತಿದ್ದಾರೆ. ಆ ಒಂದು ಫುಡ್ ಅಂತೂ ಭಾಗ್ಯ ಹೆಸರಿಗೂ ಕೂಡ ಕೇಳಿಲ್ಲ, ಏನು ಹೇಳ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಎಲ್ಲನೂ ಕೂಡ ಆರ್ಡರ್ ಮಾಡ್ತಾರೆ. ಪ್ಲೀಸ್ ಅವ್ರು ಇನ್ನೊಮ್ಮೆ ಹೇಳ್ತೀರಾ, ಸರಿಯಾಗಿ ಅರ್ಥ ಆಗಲಿಲ್ಲ ಅಂತಿದ್ದಾಗೆ ಹೇಳಿದ್ವಲ್ಲ ಕರೆಕ್ಟಾಗಿ, ಏನು ಅನ್ಕೊಂಡಿದ್ರ, ಮತ್ತೆ ಹೇಳೋಕ್ಕಾಗಲ್ಲ, ಕರೀರಿ ನಿಮ್ಮ ಸೂಪರ್ವೈಸರ್ನ ಅಂತ ಹೇಳ್ತಿದ್ರೆ, ಸಾರಿ ಸರ್ ಇನ್ನೊಮ್ಮೆ ಹೇಳ್ಬಿಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸೂಪರ್ವೈಸರ್ ಮ್ಯಾನೇಜರೇ ಬರ್ತಾರೆ. ಸಾರಿ ಫಾರ್ ಇನ್ಕನ್ವೀನಿಯನ್ಸ್ ಅಂತ ಹೇಳಿ ನಿಮ್ಗೆ ಏನು ಬೇಕು ಅಂತ ಆರ್ಡರ್ ತಗೋತಾರೆ. ನಂತರ ಈ ಕಡೆ ಭಾಗ್ಯನ ಕರ್ಕೊಂಡು ಬಾಮ್ಮ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗಿ, ಏನ್ರಿ ಅನ್ಕೊಂಡಿದ್ರ ನೀವು ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡಿದ್ರಾ ನಿಜವಾಗ್ಲೂ ಇಲ್ವಾ, ಏನು ಅವ್ರಿಗೆ ಹೇಳಿದ್ದು ಒಂದು ಕೂಡ ಅರ್ಥ ಆಗಲ್ವಾ? ಹಾಗಿದ್ರೆ ಓದಿದ್ದೆ ಒಂದು ಏನೂ ಕೂಡ ಅರ್ಥ ಆಗಿಲ್ವಾ? ಸುಮ್ಮನೆ ಓದಿದ್ದಷ್ಟೇನಾ? ನಿಜವಾಗ್ಲೂ ನೀವು ಓದಿದ್ರೆ ಖಂಡಿತ you are useless, ಏನೂ ಕೂಡ ಯೂಸ್ ಇಲ್ಲ, ಏನು ಪ್ರಯೋಜನ ಆಯಿತು ಓದಿ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೊಮ್ಮೆ ಇದು ಯಾವುದೇ ಕಾರಣಕ್ಕೂ ರಿಪೀಟ್ ಆಗಬಾರ್ದು. ಈ ರೀತಿ ರಿಪೀಟ್ ಆದರೆ ನಿಮ್ಮನ್ನ ಈ ಒಂದು ಹೋಟೆಲಿಂದ ಹೊರಗಡೆ ದಬ್ಬಬೇಕಾಗುತ್ತೆ. ಈ ಮಧ್ಯಾಹ್ನನೇ ತಗೊಂಡಿರೋ ಕೆಲಸನ ನೀವು ಕಳ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಿತಾಗ ಅಟೆಂಡ್ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ನಿಮ್ಮ ಜೊತೆಲಿರ್ತಕ್ಕಂಥವ್ರು ಹೇಗೆ ಕಸ್ಟಮರ್ಸ್ ಜೊತೆ ಅಟೆಂಡ್ ಮಾಡ್ತಾರೆ ಅನ್ನೋದನ್ನ ನೋಡಿ ತಿಳ್ಕೊಳ್ಳಿ, ಅಬ್ಸರ್ವ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಾಂದರೆ ಖಂಡಿತ ಇವತ್ತೇ ಮಧ್ಯಾಹ್ನ ನೀವು ಕೆಲಸದಿಂದ ಔಟ್ ಆಗಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೂಡ ತಿಳಿಸಿ ಹೋಗ್ತಾರೆ. ನಂತರ ಈ ಕಡೆ ಹಿತ ಹೋಗಿ "Sorry for inconvenience, welcome to City Hotel" ಅಂತ ಹೇಳಿ ಏನು ಬೇಕು ಅಂತ ಹೇಳಿ ಎಲ್ಲವನ್ನ ಕೂಡ ಬರ್ಕೋತಾರೆ. ಅದನ್ನು ಅಬ್ಸರ್ವ್ ಮಾಡಿದ ಭಾಗ್ಯ ಆಲ್ರೆಡಿ ಕಲಿತಿದ್ದಾರೆ. Because ಯಾವುದೇ ಕಾರಣ ಈ ಕೆಲಸನ ಕಳ್ಕೋಬಾರ್ದು, ಈ ಕೆಲಸ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಇದೆ ಅಂತ ಅಂದ್ಕೊಂಡಿದ್ದೆ. ಹಿತ ಯಾವ ರೀತಿ ಮಾತಾಡ್ತಿದ್ದಾರೆ ಅನ್ನೋದನ್ನು ಕಲ್ತ್ಕೊಂಡು ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಕೆಲಸನ ಕಲಿತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಅಲ್ಲಿ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಇದೇ ರೆಸ್ಟೋರೆಂಟ್ಗೆ ಬರೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಶ್ರೇಷ್ಠ ಮತ್ತು ತಾಂಡವ್ ಇದೇ ರೆಸ್ಟೋರೆಂಟ್ಗೆ ಬರ್ತಾರೆ, ಭಾಗ್ಯ ಅವ್ರ ಕೈಗೆ ಸಿಕ್ಕಿ ಬೀಳ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಪೂರ್ತಿ ಸಂಚಿಕೆ ವಿಡಿಯೋಗೋಸ್ಕರ ವೇಟ್ ಮಾಡಿ.